ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಸಿಂಚನಾ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಫೈನಲಿ ನಮ್ಮ ಲಾಸ್ಟ್ ಡೆಸ್ಟಿನೇಷನ್, ನಮ್ಮ ಡ್ರೀಮ್ ಡೆಸ್ಟಿನೇಷನ್ಗೆ ಫ್ಲೈಟ್ ಹತ್ತಿದ್ದೀವಿ.
ಹೋಗ್ತಾ ಇದ್ದೀವಿ.
ಈಗ ಟೇಕ್ ಆಫ್ ಆಗಬೇಕು. I so excited.
Same.
ಎಷ್ಟು ದಿನದಿಂದ ಕಾಯ್ತಾ ಇದ್ವಿ ನಾವು. ಫೈನಲಿ ನಮ್ಮ ಫೇವ್ರೆಟ್ ಪ್ಲೇಸಿಗೆ ನಾವು ಹೋಗುವಂಥ ಟೈಮ್ ಬಂದಿದೆ.
ಈಗ ಮೂಮೆಂಟ್ ಬಂದಿದೆ, ಟೈಮ್ ಬಂದಿದೆ.
ನಮ್ಮ ಏನು ಮುಂದಿನ ಜೀವನ ಎಷ್ಟು ವರ್ಷ ಇರ್ತೀವಿ ಬಿಡ್ತೀವಿ ಅದು ಗೊತ್ತಿಲ್ಲ, ಬಟ್ ಮುಂದಿನ ಒಂದು ಏನಂತ ಲೈಫ್ನ ನಾವು ಸ್ಪೆಂಡ್ ಮಾಡೋಕ್ಕೆ ನಮ್ಮ ಡ್ರೀಮ್ ಡೆಸ್ಟಿನೇಷನ್ಗೆ ನಾವು ಹೊರಟಿದ್ದೀವಿ.
ಲೈಫ್ ನಮ್ಮ ಡ್ರೀಮ್ನ ಅಚೀವ್ ಮಾಡೋಕ್ಕೆ.
From Tokyo Narita Airport, and in a short while we will be commencing our initial descent.
ಅಂತೂ ಇಂತೂ ನಾವು ಹೋಗ್ಬೇಕಾದಂಥ ಡೆಸ್ಟಿನೇಷನ್ ಟೋಕಿಯೋ ನರಿಟಾ ಏರ್ಪೋರ್ಟಲ್ಲಿ ಲ್ಯಾಂಡ್ ಆದ್ವಿ. ಲ್ಯಾಂಡ್ ಆದ ಕೂಡಲೇ ಕಸ್ಟಮ್ಸ್, ಇಮಿಗ್ರೇಷನ್ ಅದು ಇದು ಅಂತ ಎಲ್ಲ ಕ್ಲಿಯರ್ ಮಾಡಿಕೊಂಡು ಸ್ವಲ್ಪ ಕರೆನ್ಸಿ ಎಲ್ಲ ಎಕ್ಸ್ಚೇಂಜ್ ಮಾಡಿ ಕುತ್ಕೊಂಡ್ವಿ. ಈ ಕಡೆ ರಕ್ಷಿತ್ ಏರ್ಪೋರ್ಟ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದ. First time Japanese washroom use ಮಾಡಿ ಬಂದ ರಕ್ಷು. ಹೆಂಗಾಯ್ತು ಎಕ್ಸ್ಪೀರಿಯನ್ಸ್?
ಒಳ್ಳೆ ಆಗ್ತದೆ, ಸರಿ ಕ್ಲೀನ್ ಆಗುತ್ತೆ.
ಹೆಂಗಿತ್ತು ವಾಶ್ರೂಮು?
ಅದೇ ಕ್ಲೀನ್ ಆಗುತ್ತೆ, ನಮಗೇನು ಕೆಲಸವೇ ಕೊಡೋದಿಲ್ಲ.
ಇಷ್ಟ ಆಯ್ತಾ?
ಹಾಂ, ಒಳ್ಳೆ ಆಗುತ್ತೆ.
ಕಷ್ಟ ಆಯ್ತಾ?
ಇಲ್ಲ, ಸೀಟೆಲ್ಲ ಬಿಸಿಯಾಗಿ ಒಳ್ಳೆ ಆಗುತ್ತೆ ಮಾರ್ರೆ.
ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಮಾಡ್ತಿಲ್ವಾ?
ಒಳ್ಳೆ ಆಗ್ತದೆ ಆಯಿತಾ, ಎಂಥ ಕೆಲಸ ಇಲ್ಲ ನಿಮಗೆ, ಹೋಗಿ ಕೂತ್ರೆ ಆಯ್ತು, ಕೂತ್ ಮಾಡೋದಷ್ಟೇ, ತೊಳೆಯೋದೆಲ್ಲ ಅದೇ ಮಾಡೋದು. ಅದರಲ್ಲಿ ಇದೆಲ್ಲ ಉಂಟು ಮಾರ್ರೆ, ವಾಸನೆ ಬರ್ತದೆ, ಡಿಯೋಡ್ರೈಸರ್ ಅಂತ ಹಾಕಿದ್ರೆ ಸ್ಮೆಲ್ಲೇ ಬರೋದು. ಅಲ್ಲಿ ಅವನ ಪಕ್ಕದಲ್ಲಿದ್ದು ಗುಬ್ಬ ಗುಮ್ಮ ಅಂತ ಹೊಡಿತೀವಿ. ವಿಡಿಯೋ ಮಾಡಿದ್ಯಾ?
ಹ್ಞೂ,
ಯಾವ ಮಂಡೆ ಪಟ್ಟ ನಿಮಗೆ.
ಅಂತೂ
ಹಾಂ, ಜಪಾನಿಗೆ ಬಂದ್ವಿ, ಟಯರ್ಡ್ ಆಗಿತ್ತು ಸ್ವಲ್ಪ, ಒಂಥರ ಸುಸ್ತು ಸುಸ್ತು.
ಎಲ್ಲ ಮುಗೀತು, ಇಮಿಗ್ರೇಷನ್, ಕಸ್ಟಮ್ಸ್ ಎಲ್ಲ ಮುಗೀತು. ಇವಾಗ ಹೊರಡಬೇಕು.
ಈಗ ನಾನು ಇಂಡಿಯಾದ ಪ್ರಜೆ ಆದರೂ ಜಪಾನ್ನ ಪ್ರಜೆಯೂ ಕೂಡ ಹೌದು.
ನಮ್ಮ ಮನೆನೂ ಆಲ್ರೆಡಿ NRI.
But ಅದೇ ಹೇಳಿದ ಹೊಸ ಕಂಟ್ರಿ, ಅಲ್ಲಿ ನೋಡಿದರೆ ಭಾಷೆ ಬರೋದಿಲ್ಲ. ಅವರೆಂಥದ್ದು ಹಾಕಿದ್ದಾರೆ, ಅದ್ರಲ್ಲಿ ಕಾಫಿ ಅಂದ್ಬಿಟ್ಟು ಮತ್ತೆ ಎಂತ ಗೊತ್ತಾಗ್ತಿಲ್ಲ. ಓನೆ
ಒಂಥರ dream come true moment. Plus ಎಲ್ಲ ಹೊಸತ್ತು, ಹೊಸದಾಗೆಲ್ಲದನ್ನು ಸ್ಟಾರ್ಟ್ ಮಾಡಬೇಕು. ಒಂಥರ ಹೆದರಿಕೆ, ಒಂಥರ ಖುಷಿ.
ಏನಾಗುದಿಲ್ಲ, ಸ್ವಾಮಿ ಕೊರಗಜ್ಜ ಅಂತ ಹೇಳೋದು, ಮುಂದೆ ಹೋಗೋದು.
We manifest our dream. ಎಷ್ಟೋ ಎಷ್ಟೋ ದಿನದ ಕನಸು.
Thank you.
ಅಂದರೆ ಇಂಡಿಯಾ ಬಿಟ್ಟು ಬರಬೇಕು ಅನ್ನೋದಂತ ಅಲ್ಲ, ಒಂದು ಬೆಟರ್ ಲೈಫ್, ಇನ್ನೂ ಬೆಟರ್ ಲೈಫ್ಗೆ ಸ್ಟ್ರಗಲ್ ಮಾಡಬೇಕು ಅಂತ. ಹಾಗಂತ ಇಂಡಿಯಾದಲ್ಲಿ ಬೆಟರ್ ಲೈಫ್ ಇಲ್ಲ ಅಂತ ನಾನು ಹೇಳೇ ಇಲ್ಲ. ಅಲ್ಲಿ ದೇವ್ರು ನಮ್ಗೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ, ಚೆನ್ನಾಗೇ ಲೈಫ್ ಲೀಡ್ ಮಾಡಿದ್ದೀವಿ. ಅದಿರುತ್ತಲ್ಲ ಮನುಷ್ಯನಿಗೆ ಒಂದೊಂದೇ ಸ್ಟೆಪ್, ಒಂದೊಂದೇ ಹಂತ ಮೇಲೆ ಹತ್ಬೇಕು ಅಂತ.
ಈವನ್ ನಮ್ಮಿಬ್ರಿಗೂ ಇತ್ತು ಫಾರಿನ್ ಸೆಟಲ್ ಆಗ್ಬೇಕಂತ ಇಬ್ರದ್ದು ಡ್ರೀಮ್.
ಹಾಗೆ
But
ಇತ್ತು. ಬಟ್ ಇಷ್ಟು ಒಳ್ಳೆ ಕಂಟ್ರಿಗೆ ಬಂದು ಸೆಟಲ್ ಆಗ್ತೀವಿ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಸ್ಪೆಷಲಿ ನಾನು ಲಾಸ್ಟ್ ಟೈಮ್ ಟ್ರಿಪ್ಪಿಗೆ ಜಪಾನ್ ಬಂದಿದ್ನಲ್ಲ, ಅವಾಗ ನಾನು ಸುಮ್ಮನೆ ಹೇಳಿದ್ದು ಏನು, ಇಲ್ಲಿ ಏನಾದರೂ ಒಂದು ಟೀ ಅಂಗಡಿ ಹಾಕೋ ಕೆಲಸ, ಟೀ ಅಂಗಡಿ ಹಾಕ್ಕೊಟ್ರೆ ಸಾಕು ಇಲ್ಲೇ ಇದ್ಬಿಡ್ತೀವೇನೋ ಅಂತದ್ದು ಯಾವ ಬಾಯಲ್ಲಿ ಹೇಳಿದ್ನೇನೋ, ದೇವ್ರು ನಮಗೆ ಒಳ್ಳೆ ರೀತಿಲಿ ಅಲ್ಲೇ ಅಸ್ತು ಮಾಡಿದ್ರು ಅನ್ಸುತ್ತೆ. ನನ್ನ favourite country, favourite favourite country Japan. ಅಲ್ಲೇ ಅವನಿಗೆ ಜಾಬ್ ಆಗುತ್ತೆ. ನಾವು ಇಲ್ಲಿ ನಾನು ಮತ್ತೆ ಅಗೇನ್ ಜಪಾನಿಗೆ ಮತ್ತೊಂದ್ಸಲಿ ಬರ್ತೀನಿ ಅಂತಲೂ ಕನ್ಸ್ಕೊಂಡಿರ್ಲಿಲ್ಲ.
Thanks to miss Sinchana Jogi, ಸ್ವಲ್ಪ ಹೆಲ್ಪ್ ಮಾಡಿದ್ದಾಳೆ.
ಸ್ವಲ್ಪ
ಅಲ್ಲ, ತುಂಬ ಹೆಲ್ಪ್ ಮಾಡಿದ್ದಾಳೆ. ಇವಾಗ ಅದೊಂದು ಇದಿದೆ ಅಲ್ಲ, ಸೊ ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ಒಬ್ಬಳು ಹುಡುಗಿ ಇರ್ತಾಳಂತ. ಸೊ ಹಂಗೆ ನಮ್ಮ ಸಿಂಚನ ತುಂಬ ಕಷ್ಟಪಟ್ಟಿದ್ದಾಳೆ.
ಅಲ್ವಾ?
ಯಾಕಂದರೆ ನಾನಂತೂ ಉದಾಸೀನದವ, ನಾನು ಅವ್ರ ಮೇಲ್ ಬಂದರೆ 2 ದಿವಸ ಬಿಟ್ಟು ರಿಪ್ಲೈ ಮಾಡ್ತಿದ್ದೆ, ಅಷ್ಟು ಉದಾಸೀನ ನನಗೆ.
ಅದೌದು.
ಬಟ್ ಇವಳು
ಏ ಉದಾಸೀನ ಅವನಿಗೆಲ್ಲ ನಾನೇ ಫಾಲೋ ಅಪ್ ಮಾಡ್ಬೇಕಿತ್ತು, ಅವನಿಗೆ ಮಾಡು ಮಾಡು.
ಫಾಲೋ ಅಪ್ ಮಾಡಿ, ಪುಷ್ ಮಾಡಿ ಪುಷ್ ಮಾಡಿ, ಮಾಡು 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 ಅಂತ. ಮತ್ತು ಈ ಲ್ಯಾಂಗ್ವೇಜ್ ಕಲಿಯೋದೆಲ್ಲ ಉಂಟಲ್ವ, ಇವ್ರು ಜಪಾನೀಸ್ ಬರಬೇಕಂದ್ರೆ ಸ್ವಲ್ಪ ಅದೆಲ್ಲ ಕಲಿಬೇಕು, ಅದು ನಮ್ಮ ಆಫೀಸ್ ಟೈಮು ಇದೆಲ್ಲ ಮ್ಯಾನೇಜ್ ಮಾಡಿಕೊಂಡು ಅದು ಮಾಡೋದು ಕಷ್ಟ. ಸೊ ಇವಳು ಪುಷ್ ಮಾಡಿ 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 ಏನೋ ಒಂದು ಸ್ಟ್ರಗಲ್ ಮಾಡಿ, ಸೊ ಇಂಡಿಯಾಕ್ಕಿಂತನೂ ಒಳ್ಳೆ ಬೆಟರ್ ಲೈಫ್ ಸಿಗ್ತಿದೆ ಅಂತ ಬಂದಿದ್ದೇವೆ. so Best ಅಷ್ಟೇ.
Hope for the best. ಎಲ್ಲರ ಬ್ಲೆಸ್ಸಿಂಗ್ಸು, ನಂದೊಬ್ಳದೇ ಎಫರ್ಟ್ ಅಂತ ಅಲ್ಲ, ಪಾಪ ರಕ್ಷಿತ್ ಮನೆಯವರಾಗಿರ್ಬೋದು, ಸ್ಪೆಷಲಿ ಅವ್ರ ಡ್ಯಾಡಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಅಂದರೆ ತುಂಬ.
ತುಂಬ ಸಪೋರ್ಟ್ ಮಾಡಿದ್ದಾರೆ.
ಇವನ್ ರಿಂಗ್ ಟೋನ್ ಹಾಕೊಬೇಕು, my daddy is my hero. ಮನೆಯವ್ರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ನಾವು ಅವ್ರಿಗೆ ಇವನಿಗೆ ಎಷ್ಟೇ ಬ್ಯಾಕ್ ಬೋನ್ ಆಗಿದ್ರು ಎಲ್ರದ್ದು ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಸ್ಪೆಷಲಿ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಇದ್ದರೆ ಎಷ್ಟೊತ್ತಿಗೆ ಖುಷಿ ಪಡ್ತಿದ್ರು.
ತುಂಬ ಖುಷಿ ಆಗ್ತಾಯಿದ್ರು.
ನಾನು ನಮ್ಮ ಅಜ್ಜಿಗಳು, ಅಜ್ಜಿ ನಾನು ಫಾರಿನ್ ಹೋಗ್ತೀನಿ ಫಾರಿನ್, ನಮ್ಮ ಅಜ್ಜಿ ಬೈಯೋದು, ಏನು ಬೇಕಾಗಿಲ್ಲ ನಾನು ಬಿಟ್ಟೋಗ್ತೀಯಾ ನಾನು ಬಿಟ್ಟೋಗ್ತೀಯಾ ಅಂತ. ಬಟ್ ಅದು ಕೋ ಇನ್ಸಿಡೆನ್ಸ್ ನೋಡಿ, ನನ್ನ ಅಜ್ಜಿ ಇರಬೇಕಾದ್ರೂ ನಾವು ತುಂಬ ಟ್ರೈ ಮಾಡಿದ್ದೀವಿ ಫಾರಿನ್ನಿಗೆ, ಬಟ್ ಆವಾಗ ಪಾಸಿಬಲ್ ಆಗಿರಲಿಲ್ಲ.
ಸೊ ಫೈನಲಿ
ಅದು ಅಜ್ಜಿ ಅದಕ್ಕೆ ಕಳಿಸಿರ್ಲಿಲ್ಲ ಫಾರಿನ್ನಿಗೆ. ಇವಾಗ ಅವರಿಲ್ಲ, ನಾವು ಫಾರಿನ್ನಿಗೆ ಬರೋಂಗಾಯ್ತು. ಅವ್ರು ಇದ್ದಿದ್ರೆ ತುಂಬ ಖುಷಿ ಪಡ್ತಿದ್ರು ಮಾತ್ರ. ಫೈನಲಿ ಹೇಳ್ದಂಗೆ ಮಾಡಿಬಿಟ್ಲು. ಅವ್ರು ಹಂಗೆ ಹೇಳ್ತಾರೆ, ಇವನ ಹತ್ರನೂ ಹೇಳ್ತಿದ್ರು ಯಾವಾಗಲೂ, ಹಠಮಾರಿ ಅವಳು, ಹಠಮಾರಿ ಆಗ್ಬೇಕಂದ್ರೆ ಆಗ್ಲೇಬೇಕು ಅವಳಿಗೆ ಅಂತ. ಅಜ್ಜಿ ಬ್ಲೆಸ್ಸಿಂಗ್ಸು ಮೇಯ್ನಾಗಿ. Ready to explore.
S,
ಏರ್ಪೋರ್ಟಿಂದ ಹೊರಗೆ ಹೋಗ್ತಾ ಇದ್ದೀವಿ. ನನಗೆ ಹೆಂಗಿದೆ ಹೊರಗಡೆ ಅಂತ ಒಂದು ಗೊತ್ತಿದೆ ಅಲ್ಲ, ರಕ್ಷಿತ್ ಫಸ್ಟ್ ಟೈಮ್. ಅವನಿಗೆ ಹೆಂಗಾಗಿದೆ ಅಂದರೆ, ನಾನೆಲ್ಲ ಹೇಳಿ ಹೇಳಿ ಜಪಾನ್ ಬಗ್ಗೆ ಹೊಗಳಿ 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 ಅವನಿಗೆ ಏರ್ಪೋರ್ಟಿಂದ ಹೊರಗಡೆ ಹೋಗಿ
ಹೌದು, ಎಲ್ಲ ಎಲ್ಲ ಹೇಳಿಟ್ಟಿತ್ತು, ಸರ್ಪ್ರೈಸೇ ಇಲ್ಲ.
ಇಬ್ರು ಕೂಡ ಹೊಸ ದೇಶಕ್ಕೆ ಬಂದ್ಮೇಲೆ ತುಂಬಾನೇ ಎಮೋಷ್ನಲ್ ಆದ್ವಿ. ಎಮೋಷ್ನಲ್ ಮೂಮೆಂಟ್ಸ್ ಎಲ್ಲ ಮುಗಿಸಿ ನಾವು ನಮ್ಮ ಮನೆಗೆ ಅವ್ರು ಕ್ಯಾಬ್ ಬುಕ್ ಮಾಡ್ಕೊಂಡು ಡೈರೆಕ್ಟಾಗಿ ಹೊರಟ್ವಿ. ನಾವು ಒಂದ್ ವಾರ ಮುಂಚೆನೆ ಮನೆ ಎಲ್ಲ ಬುಕ್ ಮಾಡ್ಕೊಂಡಿದ್ರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಏರ್ಪೋರ್ಟ್ ಇಂದ ಡೈರೆಕ್ಟ್ ಆಗಿ ಲಗೇಜ್ ಎಲ್ಲ ತಗೊಂಡು ನಾವು ಮನೆಗೆ ಹೋದ್ವಿ. ಬಂದ ಮನೆ ಹತ್ರ. ಹೇಗನ್ಸ್ತು?
ಸೂಪರ್ ಉಂಟು, ಒಳಗೋಗಿ ಹೇಳಿ.
ಏನ್ ಸೂಪರ್ ಉಂಟು?
ಮನೆ ಇದು ನೋಡಿ, ಇದೇ ನಮ್ಮದು.
ಹೊಸ ದೇಶಕ್ಕೆ ಹೋದ್ಮೇಲೆ ತುಂಬಾನೇ ಕೆಲಸ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ನಾವು ಹೇಗೆ ಇಂಡಿಯಾದಲ್ಲಿ ನಗರಸಭೆ, ಪುರಸಭೆ ಅದು ಇದು ಅಂತ ರಿಜಿಸ್ಟ್ರೇಷನ್ ಅದು ಇದೆಲ್ಲ ಮಾಡಿಸ್ತೀವಿ, ಜಪಾನಲ್ಲಿ ಕೂಡ ಹಾಗೆ ಸಿಟಿ ಹಾಲ್ ಅಂತ ಇರುತ್ತೆ. ಹೋದ ತಕ್ಷಣನೇ ಅಲ್ಲಿ ನಮ್ಮ ಅಡ್ರೆಸ್ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಹಾಗಾಗಿ ಲಗೇಜ್ ಎಲ್ಲ ಡಂಪ್ ಮಾಡಿ ಇಮಿಡಿಯೇಟ್ ಮನೆಯಿಂದ ಹೊರಗೆ ಹೊರಟ್ವಿ. ಹೊರಗೆ ಹೋದ ತಕ್ಷಣ ಈ ಅಜ್ಜ ಅಜ್ಜಿ ಸಿಕ್ಕಿದ್ರು. ಇವರಂತೂ ನೀವು ಇವಾಗ ಬಂದಿದ್ದೀರಾ, welcome to Japan, ನಾವು ನಿಮ್ ನೇಬರು ಅಂತೆಲ್ಲ ತುಂಬಾ ಚೆನ್ನಾಗಿ ಮಾತಾಡ್ಸಿ ಗ್ರೀಟ್ ಮಾಡಿದ್ರು. Say hi.
Hi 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 hi.
Hi. City ಹಾಲಲ್ಲೆಲ್ಲ videos ಎಲ್ಲ ತೆಗಿಯೋ ಹಾಗಿರ್ಲಿಲ್ಲ, ಹಾಗಾಗಿ ನಂಗೆ ಏನು ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ನಾವು ಸೀದಾ ಬಂದಿದ್ದು ಹೋಮ್ ಫರ್ನಿಚರ್ ಅಂತ ಹೇಳ್ಬಿಟ್ಟು ಒಂದು ನಿದೋರಿ ಅಂತ ಒಂದು ಸ್ಟೋರಿಗೆ. ಸ್ವಲ್ಪ ಬೆಡ್ ಎಲ್ಲ ಪರ್ಚೇಸ್ ಮಾಡ್ಬೇಕಿತ್ತು. ಸೊ ಬೆಡ್, ಬೆಡ್ಶೀಟು ಅವೆಲ್ಲ ತಗೊಂಡು ವಾಪಸ್ ಮನೆಗೆ ಬಂದ್ವಿ.
Very tired this.
ಹಿಂಗಾದ್ರೆ ಹೆಂಗೆ?
ಹೌದು ಮಾರ್ರೆ. ಏನು ಮಾಡ್ತಿದ್ದಿ?
ನಮ್ಮ ಇಂಡಿಯಾದಲ್ಲಾಗಿದ್ರೆ ಹೂವೆಲ್ಲ ಸಿಕ್ತಿತ್ತು, ಇಲ್ಲೆಲ್ಲ ಹೂನು ಸಿಗ್ಲಿಲ್ಲ. ನಮ್ಮ ಮನೆ ಕೆಳಗಡೆ ಏನೋ ಒಂದು ಗಾರ್ಡನ್ ತರ ಇತ್ತು ಸೈಡಲ್ಲಿ, ಆಚೆ ಒಂದೆರಡು ಮನೆ ಬಿಟ್ಟು ಗಾರ್ಡನ್ ಇಂದ ಒಂದೇನೋ ಒಂದು ರೋಸ್ ತರ ಏನೋ ಒಂದು ಫ್ಲವರ್ ಸಿಕ್ತು, ದೇವ್ರಿಗೆ ಮುಡಿಸ್ಬೇಕಲ್ಲ, ಕತ್ಕೊಂಡ್ ಬಂದ್ವಿ. ಅದಕ್ಕೆ ವಾಶ್ ಮಾಡ್ತಾ ಇದ್ದೀನಿ, ಪಾಪ ಎಲ್ಲ ತೊಳೆದೋಗ್ಲಿ ಅಂತ. ಹೊಸ ದೇಶದಲ್ಲಿರುವ ಹೊಸ ಮನೆಯಲ್ಲಿ ನಮ್ಮ ಹೊಸ ಜೀವನ ಸ್ಟಾರ್ಟ್ ಮಾಡ್ಲಿಕ್ಕೆ ದೇವ್ರ ಆಶೀರ್ವಾದ ಇರ್ಲೇಬೇಕು ಅಲ್ವಾ? ಸೊ ಇಂಡಿಯಾದಿಂದ ಬರ್ತಾನೆ ದೇವ್ರ ಫೋಟೋ ಎಲ್ಲ ತಗೊಬಂದ್ಬಿಟ್ಟಿದ್ವಿ. ಆಲ್ ಇನ್ ಒನ್ ಅಂತ ಹೇಳಿ ಕೊಲಾಜೆ ಮಾಡಿ ತಗೊಬಂದ್ಬಿಟ್ಟಿದ್ವಿ. ಸೊ ದೇವ್ರ ಫೋಟೋ ಎಲ್ಲ ಇಟ್ಟು ದೀಪ ಹಚ್ಚಿ ಹಾಲೆಲ್ಲ ಉಗ್ಸಿದ್ವಿ. ಏನೋ ಒಂಥರ ಖುಷಿ, ದೇವ್ರ ಹತ್ರ ಎಲ್ಲ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂಡು ಅಲ್ಲಿಂದ ನಾವು ಹೋಗಿದ್ದು. ಇನ್ನೇನು ಹಾಲು ಉಗ್ಸಾದ್ಮೇಲೆ ಅಡ್ಗೆ ಮಾಡ್ಬೇಕು ಅಲ್ವಾ? ಸೊ ಗ್ರಾಸರೀಸ್ ತರ್ಲಿಕ್ಕೆ ಗ್ರಾಸರಿ ಶಾಪಿಗೆ ಹೋದ್ವಿ ಡೈರೆಕ್ಟ್ ಆಗಿ. ಅಂತೂ ಮನೆ ಹೊಗ್ಸಿ ಹಾಲು ಉಗ್ಸಿ ದೇವರಿಗೆ ಕೈ ಮುಗ್ದು ಇವಾಗ ಹೊರಗಡೆ ಬಂದಿದ್ವಿ. ಆಲ್ರೆಡಿ ಬಂದಾಗಿಂದ ನಂಗೆ ಅದೇ ಏನೂ ಟೈಮೇ ಆಗಿಲ್ಲ ಯಾವುದನ್ನು ಕ್ಯಾಪ್ಚರ್ ಮಾಡೋದಕ್ಕೆ, because ಬಂದಾಗಿಂದನೇ ನಾವು 3 ಸಲ ಹೊರಗೆ ಹೋಗಿ ಬಂದ್ವಾ, 3 ಸಲ ಹೊರಗೆ ಹೋಗಿ ಬಂದ್ವಿ, ಅದು ಇದು ಅಂತ ಮನೆಗೆ ಬಂದು ಹೋಗಿ ಬಂದು ಹೋಗಿ ಸಾಕಾಗಿ ಹೋಗ್ಬಿಡ್ತು.
3 ಸಾರಿ ಹೊರಗೆ ಅದು ಇದು ಅಂತ.
ಇವಾಗ ಒಂದ್ಸಲ ಎಲ್ಲ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿ ಇವಾಗ ಬಂದಿರೋದು. ಇವಾಗ ಊಟಕ್ಕೆ ರಾತ್ರಿ ಮತ್ತೆ ನಾಳೆಗೆ
ಸರಿ
ಏನಾದರೂ ಮಾಡೋಣ ಅಂತ ಹೇಳಿ ಅಷ್ಟೇ, ಏನಾದರೂ ತಗೊಂಡು ಹೋಗೋಣ ಅಂತ ಅಷ್ಟೇ. ಯಾಕಂದ್ರೆ ನಾವು ಇಂಡಿಯನ್ ಪೋಸ್ಟ್ ಏನು ಮಾಡಿದ್ವಿ ಅದು ರೀಚ್ ಆಗೋದು ಇನ್ನೂ ಲೇಟ್ ಇದೆ. ಸೊ ಹಾಗಾಗಿ ಬೇಸಿಕ್ ಐಟಮ್ ಮಾತ್ರ ನಮ್ಮ ಹತ್ರ ಇರೋದು. ಹಾಗಾಗಿ ಇಲ್ಲಿ ಏನಾದ್ರು ತೊಗೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಂತೂ ಎಷ್ಟಿದೆ ಅಂದ್ರೆ ನಮ್ಮ ಮನೆ ಹತ್ರನೇ ಎಲ್ಲ ಕನ್ವೀನಿಯನ್ಸ್ ಸ್ಟೋರ್ಸು ಇದೆ ನಿಮಗೆ. 7-Eleven, ಏನೋ ಡಿಸ್ಕೌಂಟ್ ಮಾರ್ಟ್ ಅದು ಇದು ಅಂತೆಲ್ಲ. ಇದ್ಯಾವುದೋ ತುಂಬ ದೊಡ್ಡದಿದೆ ಅಂತ ಹೇಳಿ ರಕ್ಷಣ್ ಸ್ವಲ್ಪ ಗೂಗಲ್ ಮಾಡಿ ನೋಡ್ದ, ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದರೆ ಯಾವ ರೇಂಜಿಗೆ ಕನ್ಫ್ಯೂಸ್ ಆಗುತ್ತಂದ್ರೆ ಒಂದೇ ಥರದ ಐಟಮ್ 10 ವೆರೈಟಿ, 10-15 ವೆರೈಟಿಯಲ್ಲಿ ಇರುತ್ತೆ. ಅದನ್ನೆಲ್ಲ ಸ್ಟಡಿ ಮಾಡಿ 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 ತೊಗೊಬೇಕು, ಏನೇನು ತೊಗೊಳಂಗಿಲ್ಲ. ಆಮೇಲೆ ರೇಟ್ ಸಮೇತನೂ ನೋಡಿಕೊಂಡು ಪರ್ಚೇಸ್ ಮಾಡಬೇಕು. ಪಾಪ ನಮ್ಮ ವಿಕಿಪೀಡಿಯಾ ಗೊತ್ತು ನನಗೆ, ಬೇಕಾ ಬೇಡ, ನಮ್ಮ ವಿಕಿಪೀಡಿಯಾನ ಗೂಗಲ್ಲು ಸರ್ಚ್ ಮಾಡಿ ಮಾಡಿ ತಗೊಳ್ತಾ ಇದ್ದಾನೆ. ಓಹ್, ಪಾನಿಪುರಿ ಇದೆ ಗುರು ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಜಪಾನ್ ಅಲ್ಲ, ಪಾನಿಪುರಿ ಅಲ್ಲ, ಇನ್ನೊಂದು ಅದು ನೋಡಕ್ ಹಂಗೆ ಇದೆ.
ಅಲ್ಲ ಅಲ್ಲ ಅಲ್ಲ.
ಇಲ್ಲಿ ನೋಡಿ, ಏನಿದಂತಾನೂ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ. ನೋಡಕ್ ಪಾನಿಪುರಿ ತರಾನೇ ಇದೆ. ನಮ್ಮ ಇಂಡಿಯಾದಲ್ಲಿ ನಾವು ಮಸ್ಕ್ ಮೆಲನ್ಗೆ ಎಷ್ಟು ಕೊಡ್ತೀವಿ? ಹತ್ರ ಹತ್ರ ಒಂದು 40 ರೂಪಾಯಿ, 50 ರೂಪಾಯಿ, ಹೌದಾ? ಜಪಾನಲ್ಲಿ ಮಸ್ಕ್ ಮೆಲನ್ಗೆ ರೇಟ್ ಎಷ್ಟು ಗೊತ್ತಾ? ಇಲ್ಲಿ ನೋಡಿ ತೋರಿಸ್ತೀನಿ. ಏನಿಲ್ಲ, ಇಂಡಿಯಾದಲ್ಲಿ ಸಿಗೋ ಥರನೇ ಇದೆ, ಏನು ಡಿಫ್ರೆನ್ಸ್ ಇಲ್ಲ.
ಕೊತ್ತಂಬರಿ ಸೊಪ್ಪು
ರೇಟ್ ಮಾತ್ರ 1380 ಯೆನ್, ಹತ್ರ ಹತ್ರ 850ಯಿಂದ 900 ತನಕ ಆಗುತ್ತೆ ಖಾಲಿ ಒನ್ ಮಸ್ಕ್ ಮೆಲನ್ಗೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೆಲವೊಂದಕ್ಕೆ. ಕೊತ್ತಂಬರಿ ಸೊಪ್ಪಿಗೆ ಎಷ್ಟು?
100 ರೂಪಾಯಿ.
100 ರೂಪಾಯಿ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪಿಗೆ. ಇದನ್ನ ನಾವು ಶುಂಠಿ ಅಂತ ಅರ್ಥ ಮಾಡ್ಕೊಳಕ್ಕೆ
ಈ ಶುಂಠಿ ಎಲ್ಲ ಬಿಡೋದು.
ಹೌದು, ಒಂದು 5 ನಿಮಿಷ ಜಿಂಜರೇ, ಒಂದು 5 ನಿಮಿಷ ಟೈಮ್ ಸಿಕ್ತು. ಇದು ಮಾಡು, ಟ್ರಾನ್ಸ್ಲೇಟ್ ಮಾಡು. ಯಪ್ಪಾ ಗುರುವೇ.
ಹ್ಞೂ
ನಿಂಬೆ ಹಣ್ಣಂತೂ ಮೂಸಂಬಿ ಹಣ್ಣು ರೇಂಜಿಗಿದೆ. ಒಂದು ನಿಂಬೆ ಹಣ್ಣಿಗೆ 138 ರುಪೀಸು. ಇದು ಅದಕ್ಕಿಂತ ಸ್ವಲ್ಪ ಬಿಗ್ ಸೈಜು, ಅದಕ್ಕೆ 258. 138 ಅಂದ್ರೇ 100 ರೂಪಾಯಿ ಹತ್ರ ಹತ್ರ. ಇದೇ ನಂಗಾರೆ 250 ರೂಪಾಯಿ ಹತ್ರ ಹತ್ರನ ಅನ್ಸುತ್ತೆ. ತಗೊಳ್ಳಿ ಅದು ಇದು ಅಂತೆಲ್ಲ ಅವರೇ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಹೇಳ್ತಾರೆ. ಸೊ ಹಾಗಾಗಿ ಬಚಾವ್ ಅಷ್ಟೆ. ಅದೇ ನಮಗೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಇವತ್ತು ಫಸ್ಟ್ ಡೇಗೆನೆ ನಾವು ಇಷ್ಟು ಮಾಡ್ತಾ ಇರೋದು ಗ್ರೇಟ್ ಆ್ಯಕ್ಚುಲಿ ಆ ಲೆಕ್ಕಕ್ಕೆ. ಓ, ನಾವು ಆ್ಯಕ್ಚುಲಿ ಚಿಲ್ಲಿ ಕೇಳಿದ್ವಿ. ಇಲ್ಲಿ ನೋಡಿ, ರೆಡ್ ಚಿಲ್ಲಿ ತೋರಿಸಿದ್ವಿ. ಎಷ್ಟಿದಕ್ಕೆ?
ಹ್ಞೂ 120 ರೂಪಾಯಿ.
120 ರೂಪಾಯಿ ಇಷ್ಟೇ ಇಷ್ಟು ರೆಡ್ ಚಿಲ್ಲಿಗೆ. ಇದನ್ನ ಉಡುಪಿಲಿ 120 ರೂಪಾಯಿಗೆ ಎಷ್ಟು ಬರುತ್ತೆ?
ಹ್ಞೂ
ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೆಡ್ ಚಿಲ್ಲಿ. ಇವಾಗ ನಾವು ಬೇರೆ ಏನು ವೆಜ್ಜಸ್ ಫುಡ್ ಐಟಮ್ ಎಲ್ಲ ಏನು ಶಾಪ್ ಮಾಡಕ್ ಹೋಗಿಲ್ಲ, ಸ್ವಲ್ಪ ಇನ್ನೂ ತಿಳ್ಕೊಂಡು ಮಾಡೋಣ ಅಂತ ಹೇಳಿ ಮೇನ್ ಮೇನ್ ಎಸೆನ್ಷಿಯಲ್ಸ್ ಏನು ಬೇಕಿತ್ತು ಅದನ್ನ ಮಾತ್ರ ಪರ್ಚೇಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಊಟಕ್ಕೆ ಏನು ಮಾಡೋದು
ಗೊತ್ತಿಲ್ಲ ಮಾರ.
ನೋಡ್ಬೇಕು. ಇವಾಗ ಊಟಕ್ಕೆ ಏನು ಮಾಡೋದು ಅಂತ. ಏನು ಪ್ರಾಬ್ಲಮ್ ಆಗಿದ್ದೇನು ಅಂದರೆ, ನಮಗೆ ನಮ್ಮ ಕೊರಿಯರ್ ಇಂಡಿಯಾದಿಂದ ಮಾಡಿದ್ದೀವಲ್ಲ ಏನು, ಅದು ಬರೋದೇ ನಮ್ಗೆ ಇನ್ನೂ 1 ವೀಕ್ ಆಗುತ್ತೇನೋ. ಅಲ್ಲಿ ತನಕ ಇದೇ ಪರದಾಟ ಆಗಿದೆ ನಮಗೆ. ಇಲ್ಲಿ ನೋಡಿದರೆ ಎಲ್ಲ 1 to double ಇದೆ. ಅಟ್ಲೀಸ್ಟ್ 1 ವೀಕಿಗೆ ಆಗೋಷ್ಟಾದ್ರೂ ತೊಗೊಳ್ಳೋಣ ಅನ್ನೋಂಥ ರೇಟು ಇಲ್ಲ ಇಲ್ಲಿ. ಅದಕ್ಕೆ ಹಂಗೆ ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು.
ಏನೋ ಒಂಥರ ಖುಷಿ, ಹೆದರಿಕೆ, ಮುಂದೇನು ಹೇಗೆ ಅನ್ನೋ ಕ್ವಶನ್ ಮಾರ್ಕ್, ಇವೆಲ್ಲದ್ರ ಜೊತೆಗೆ ಮೊದಲನೇ ದಿನ ಜಪಾನಲ್ಲಿ ತುಂಬಾನೇ ಖುಷಿ ಖುಷಿಯಾಗಿ ಕಳೆದ್ವಿ. ಹೋಪ್ ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you for watching.